ಶೂಟಿಂಗ್ ಜೊತೆ ಜೊತೆಗೇ ಶೂಟಿಂಗ್ ಸ್ಪಾಟಲ್ಲೇ ನೀವು ಆನ್ಲೈನ್ ಡಬ್ಬಿಂಗ್ ಕೂಡ ಮಾಡ್ತಿದ್ರಿ ಅಂತ ಅಲ್ಲೇ ಸ್ಪಾಟಲ್ಲಿ.
ಆನ್ಲೈನ್ ಅಲ್ಲ, ವ್ಯಾನ್ಸ್ ಬರ್ತಾಯಿತ್ತು. ಆದಂಗೂ ಆದಂಗೂ ಯಾವತ್ತು ಹಿಂದಿನ ದಿನದ್ದು ಅದ್ರ ಹಿಂದಿನ ದಿನದ್ದು ಎಲ್ಲ ರೆಡಿಯಾಗಿ ಎಡಿಟರ್ ಕೊಟ್ಟಿದ್ದಾಗ ಅಲ್ಲಲ್ಲಿರೋ ಕಲಾವಿದರಿಗೆ ಎಲ್ಲರಿಗೂ ಹೇಳಿ ನಾವು ಅಲ್ಲಲ್ಲಲ್ಲೇ ಮುಗಿಸ್ಬಿಟ್ಟಿದ್ದೀವಿ ಕೆಲವೆಲ್ಲ. ಸೈಮಿಲ್ಟೇನಿಯಸ್ಲಿ ಸಿ ಜಿ ನಡೆದಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ ರಜನೀಶು. ತುಂಬ ಪ್ಯಾರಲಲ್ ಮಾಡ್ಕೊಂಡು ಹೋಗಿದ್ದೀವಿ, ಇಲ್ಲಾಂದರೆ ಸಾಧ್ಯ ಇಲ್ಲ ಲಕ್ಷ್ಮಿ ಅವರೇ.
ಡಬ್ಬಿಂಗ್ ವಿಚಾರದಲ್ಲಿ ಸುದೀಪ್ ಸರ್ ತುಂಬ ಪರ್ಟಿಕ್ಯುಲರ್ ಅಂತ ನಾವು ಕೇಳಿದ್ವಿ. ನೀವು ಅಲ್ಲಿ ವ್ಯಾನಲ್ಲಿ ಮಾಡಿದ್ದು ಓಕೆ ಅನ್ನಿಸ್ತಾ ನಿಮಗೆ ಅಂತ?
ಎಲ್ಲ it's it's a proper acoustic ಜಾಗ ಅದು. ಅದು ಯಾವುದೋ ನಾರ್ಮಲ್ ಥರ ಅದು ಅಕೌಸ್ಟಿಕ್ ಇದೆ ಅದಕ್ಕೆ. ಅದ್ರ ಅಕ್ಕಪಕ್ಕದಲ್ಲೂ ಜಾಸ್ತಿ ಸೌಂಡ್ಗಳಿಲ್ಲದೆ ಹಂಗೆ ಇರೋ ಜಾಗದಲ್ಲಿ ಪಾರ್ಕ್ ಮಾಡ್ಕೊಂಡು ಮಾಡಿಕೊಂಡು
ಕನ್ನಡದ ಜೊತೆ ಜೊತೆಗೆ ಈ ಸರಿ ಬೇರೆ ಭಾಷೆಯಲ್ಲೂ ವಾಯ್ಸ್ ಡಬ್ ಮಾಡಿದ್ದೀರಾ ಅಂತ ಕೇಳ್ಪಟ್ವಿ.
ಪ್ರಯತ್ನ ಪಡ್ತಾಯಿದ್ದೀನಿ. ತಮಿಳ್ ಆಲ್ಮೋಸ್ಟ್ ಸುಮಾರು ಮುಗ್ದೋಗಿದೆ, ತೆಲುಗು ಮಾಡೋಕ್ಕೆ ಹೇಳಿದ್ದಾರೆ. ತೆಲುಗುವಲ್ಲೂ ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ಬಂದಿದೆ ನಮ್ಮದು ಡಿಸ್ಟ್ರಿಬ್ಯೂಷನ್ಗೆ, ಅವ್ರಿಗೂ ಬೇಕು ಅಂದ್ಬಿಟ್ಟು. ಸೊ ಹಂಗಾದಲ್ಲಿ ನಾವು ಮಾಡ್ತೀವಿ. ಮೊನ್ನೆ ತಮಿಳಲ್ಲಿ ನಾನು ವಾಯ್ಸ್ ಕೊಟ್ಟು ಟ್ರೈಲರು ತುಂಬ ಕ್ಲಿಕ್ ಆಗಿಬಿಟ್ಟಿದೆ ಅಲ್ಲಿ. ಆ ಧ್ವನಿ ಬೇಕು ಇದೇ ಥರ ಮಾಡ್ಯುಲೇಷನ್ಸ್ ಒಂದು ಇದೆಯಲ್ಲ ನಂದು
ಅಲ್ಲ, ಸುದೀಪ್ ಸರ್ ವಾಯ್ಸು ಪರಭಾಷೆಗಳವರೆಗೆ ಹೊಸದಲ್ಲ, so ಆವಾಗಿಂದನೂ ಎಲ್ಲರೂ ಕೇಳ್ಕೊಂಬರ್ತಿದ್ದಾರೆ.
ವಾಯ್ಸ್ ಅಲ್ಲ sir, it is about modulation modulation sir, it's dub ಅಲ್ಲ, dubbing is not just about voice Lakshmi ಅವರೇ, it's the way you talk.
ಪಾತ್ರಕ್ಕೆ
ನಿಮ್ಮದೊಂದು ನಿಮ್ಮದೊಂದು ಪಾ ಮಾತಾಡೋ ಸ್ಟೈಲ್ ಇರುತ್ತೆ ಗೊತ್ತಾ ನಿಮಗೆ, ಅದು ಕ್ಲಿಕ್ ಆಗೋದಲ್ಲಿ. ನೀವು ಇನ್ಫ್ಯಾಕ್ಟ್ ಕನ್ನಡ ತಮಿಳ್ ಟ್ರೈಲರ್ ನೋಡಿ, ತೆಲುಗು ನೋಡಿ, ತೆಲುಗುಲ್ಲಿ ಯಾರೋ ಬೇರೆಯವ್ರು ಕೊಟ್ಟಿರೋ ವಾಯ್ಸು ಅಜಗಜಾಂತರ ವ್ಯತ್ಯಾಸ ಇದೆ, ಅಜಗಜಾಂತರ ವ್ಯತ್ಯಾಸ. ಅದು ಹಂಗೆ ಆಗೋದೇ ಇಲ್ಲ, ತುಂಬ ವ್ಯತ್ಯಾಸ ಇದೆ.
ವಿಜಯ್ ಅವರು ತುಂಬ ಡೀಟೇಲ್ಡಿಂಗಾಗಿ ವರ್ಕ್ ಮಾಡ್ತಾರೆ. ಫಸ್ಟು ಮ್ಯಾಕ್ಸ್ ಸಿನಿಮಾ ಮಾಡಿದಾಗ ಸುದೀಪ್ ಅವರು ಸಸ್ಪೆನ್ಷಲ್ಲಿರೋ ಪೊಲೀಸ್ ಆಫೀಸರ್ ಆದ್ರೂ ಪೊಲೀಸ್ ಆಫೀಸರ್ ಯಾರಾದರೂ ಅಷ್ಟು ಗಡ್ಡ ಬಿಡ್ತಾರಾ, ಕೂದಲು ಬಿಡ್ತಾರಾ ಅಂತ ಜನ ಮಾತಾಡ್ಕೊತಿದ್ರು. ಸಿನಿಮಾ ಬಂದ ಮೇಲೆ ಅದಕ್ಕೆ ಯಾರೂ ತುಟಿಕ್ ಪಿಟಿಕ್ ಅನ್ನಲಿಲ್ಲ. ಅದಕ್ಕೆ ಒಂದು ರೀಸನ್ ಕೊಟ್ಟಿದ್ರು, ಡೀಟೇಲ್ಡಿಂಗ್ ಇತ್ತು ಅದರಲ್ಲಿ.
ತುಂಬ ಚಿಕ್ಕ ವಿಚಾರ. ತಾಯಿ ಹೇಳ್ತಾರೆ, ನಾಳೆ ಯಾರು ಕರ್ಕಮ್ಮ ನೋಡಿ ಇವನು ಪೊಲೀಸ್ ಥರನೇ ಇದ್ದಾನೆ ಅಂತಾನೆ.
ಅದನ್ನು ಮಾಡೋಕ್ಕೆ ಹೋಗಿರ್ತೀರ ನೀವು ಅರ್ಧಂಬರ್ಧ.
ಅದಾದಮೇಲೆ ಶೇವ್ ಮಾಡೋಕ್ಕೆ ಹೋದಾಗ ಬರೋದು ರಪಕ್ಕದ ಬರೋದು.
ಹೌದು, ಕಾಲ್ ಬರುತ್ತೆ
ಅದೇನಕ್ಕಂದರೆ, ಈಗ ಫಾರ್ ಎಕ್ಸಾಂಪಲ್ ನಾವು ರೆಡಿಯಾಗಿ ಬಂದಿದ್ವಿ ಅಂದ್ಕೊಳ್ಳೋಣ, ನಾಳೆ ಡ್ಯೂಟಿ ಅಂದ್ಬಿಟ್ಟು ಮೀಸೆ ತಿರುಗಿಸಿ ಕೂದಲೆಲ್ಲ ಎಲ್ಲೋ ಆ ಮ್ಯಾಕ್ಸ್ ಕ್ಯಾರೆಕ್ಟರ್ ಬಿದ್ದೋಗೋದು. ಆ ಮಸಿ ಬೆಳ್ಕೊಂಡಾಗ ಕೂದಲು ಬಂದು ಅದು ನಿಂತ್ಕೊಂಡಾಗ ಅವನು ಅವನು ಅವ್ರಕಿನ್ನ ರೌಡಿ ಥರ ಕಾಣಿಸ್ಬೇಕು, ರಫಾಗಿ ಕಾಣಿಸ್ಬೇಕು ಅವನು. ಇದು ತುಂಬ ಡಿಸ್ಕಷನ್ ನಡೀತು ನಮ್ಮಲ್ಲಿ. ಆವಾಗ ನಾನದೇ ಇದನ್ನೆಲ್ಲ ಅಂತ ವಿಚಾರ ಬಂದಾಗ ನಾನು ಹೇಳಿದ್ದು ಡೈರೆಕ್ಟರ್ಗೆ, ತುಂಬ ಸರ್ ನಮ್ಮ ಜನಕ್ಕೆ ನೀವು ರಾಕೆಟ್ ಸೈನ್ಸ್ ಎಕ್ಸ್ಪ್ಲನೇಷನ್ ಕೊಡಬೇಡಿ, ಸಿಂಪಲ್, ತಾಯಿ ಕೈಯಲ್ಲಿ ಹೇಳಿಸ್ಬಿಡೋಣ. ಏಯ್ ಯಾರನ್ನಾರು ಕಳಿಸ್ರಿ, ಅವ್ನು ನೋಡಿ ಆಫೀಸರ್ ಥರನ ಇದಾನು ಸಸ್ಪೆನ್ಷನ್ ಆದಮೇಲೆ ಸ್ವಲ್ಪ ಯಾರು ಕಳಿಸಪ್ಪ ಹೇರ್ ಕಟ್ಟು ದಾಡಿ ಗಿಡಿ ತೆಗಿಯೋಕ್ಕೆ, ಅಯ್ಯೋ ಬರ್ತೀನವ. ನೆಕ್ಸ್ಟ್ ಅವ್ನು ಫೋನ್ ಬರೋಷ್ಟೊಳಗೆ ಆಲ್ಮೋಸ್ಟ್ ಶೇವಿಂಗ್ ಮಾಡ್ಕೋತಾ ಇರ್ತಾನೆ, ಬರೋಕ್ಕೆ ಒರೆಸ್ಕೊಂಡು ಹಂಗೆ ಹೊರಟೋಗ್ತಾನೆ, ಮುಗೀತಲ್ಲಿಗೆ. ಇವರು ಆಲ್ಮೋಸ್ಟ್ ಎಷ್ಟೋ ತಿಂಗಳು ಸಸ್ಪೆನ್ಷನ್ನು, ಇನ್ನೂ ಹತ್ತು ತಿಂಗಳು ಸಸ್ಪೆನ್ಷನ್ ಇದೆ.
ಈ ಕ್ಯಾರೆಕ್ಟ್ರಿಗೆ. So there is a beautiful connecting reasoning.
But ಈ ಸಲ ನಿಮ್ಮ ಹೇರ್ ಸ್ಟೈಲ್ ಅಂತೂ ಒಂಥರ ಸೆಂಟರ್ ಆಫ್ the attraction ಥರ ಇದೆ.
ಫಸ್ಟ್ ಫಸ್ಟಿಗೆ ಡೌಟ್ ಇತ್ತು ಲಕ್ಷ್ಮಿ ಅವರೇ, ನಾನು ಅದು ಮಾಡಿಸ್ಕೊಂಡು ಬಂದಾಗ ಎಲ್ಲರಿಗೂ ಈ ಅಂದರೆ ಸ್ಟ್ರೇಟ್ ಹೇರ್ ನೋಡಿ ನೋಡಿ ಅದು ಫಸ್ಟ್ ಡೈಜೆಸ್ಟ್ ಆಗಲಿಲ್ಲ. ಅದಾದಮೇಲೆ ಇದು ಸೂಟ್ ಆಗುತ್ತಾ ಸೂಟ್ ಆಗಲ್ವಾ, ಹೆಂಗೆಂಗೋ ಇದೆಯಲ್ಲ ಇದು ಅಂತ.
We personally loved it.
cinema Cinema ಅಂತ ಬಂದಾಗ ಆ ಲೈಟಿಂಗಲ್ಲಿ ಆ ಗಾಳಿಯಲ್ಲಿ ಬರುತ್ತಲ್ಲ ನಿಮಗೆ, ಅದೇ ತಾನೇ ಇದ್ದಿದ್ದು ಮೇಯ್ನ್. ಅಲ್ಲಿ ಕೂತ್ಬಿಡ್ತು.
ಇನ್ಫ್ಯಾಕ್ಟ್ ಅದನ್ನು ನೀವು ಕೆಲವು ವೇದಿಕೆಗಳಲ್ಲೂ ಅದನ್ನೇ ಕಂಟಿನ್ಯೂ ಮಾಡಿದ್ರಿ.
ಹೌದು, ಇಲ್ಲ ಬಟ್ ಅದಿದ್ದಿದ್ದೆ ಅದು ಇವಾಗ ಹೋಗ್ತಾ ಇದೆ, ಎಲ್ಲ ಹೋಗಿ ಹೋಗಿ ಸ್ಟ್ರೈಟ್ ಆಗ್ತಾಯಿದೆ. But I think the curly hair ಬಂದಿರಲಿಲ್ಲ ಅಂದರೆ ಮಾರ್ಕ್ ಮಾರ್ಕ್ ಆಗ್ತಾ ಇರಲಿಲ್ಲ. ಬೇರೆ ಥರ ಅಂದರೆ ಇನ್ನೊಂದು ಸುದೀಪ್ ಇನ್ನೊಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂತ ಬಂದರೆ ನನಗೆ ಮಾರ್ಕ್ ಕಾಣಿಸ್ಬೇಕಿತ್ತು, ಆ್ಯನಿಮಲ್ ಕಾಣಿಸ್ಬೇಕಿತ್ತು ನನಗೆ.
ನಾನು ಯಾವುದೋ ಹಿಂಗೆ ಸ್ಕ್ರಾಲ್ ಮಾಡ್ತಿರ್ಬೇಕಾದ್ರೆ ಒಂದು ಪೋಸ್ಟ್ ನೋಡಿದ್ದು, what if onion made by Sudeep ಅಂತ. ಆ ಹೇರ್ಸು ಒಂಥರ ಅದೇ ಥರ ಕಾಣಿಸ್ತಿತ್ತು, ವಿಕ್ರಮ್ ಅವರ ಅನಿಯನ್ ಸಿನಿಮಾದ ಹೇರ್ ಸ್ಟೈಲ್ ಥರ ಯಾವುದೋ ಒಂದು ಫೋಟೋದಲ್ಲಿ.
ತುಂಬ ಒಳ್ಳೆ ಸಿನಿಮಾ ಅದು. ಹ್ಞೂ ಭಾರತ ಹತ್ರ ಬರಲಿ, ಆದಾಗ ನೋಡೋಣ.
ಸರ್, ಅಜನೀಶ್ ಲೋಕನಾಥ್ ಅವ್ರ ಬಗ್ಗೆ ಮಾತಾಡೋದಾದರೆ ತುಂಬ busiest composer, back to back ನಿಮ್ಮ ಸಿನಿಮಾಗಳಿಗೆ ವರ್ಕ್ ಮಾಡ್ತಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಈಗ ಸದ್ಯಕ್ಕೆ ಮೋಸ್ಟ್ ಹ್ಯಾಪ್ನಿಂಗ್ ಕಂಪೋಸರು. ಸೊ ಮ್ಯಾಕ್ಸ್ಗೂ ಮಾಡಿದರು, ಈಗ ಮಾರ್ಕ್ಗೂ ಮಾಡಿರ್ತಕ್ಕಂಥದ್ದು.
ವಿಕ್ರಾಂತ್ ರೋಣ ಅನ್ನೋ ಒಂದು ಸಿನಿಮಾದಿಂದ ನಂದು ಅವ್ರದ್ದು ಜರ್ನಿ ಸ್ಟಾರ್ಟ್ ಆಯಿತು. ಎಲ್ಲೋ ಒಂದು ಕಡೆ ಮ್ಯಾಕ್ಸ್ ಅಂತ ಬಂದಾಗ ನನಗೆ ಆ ಕೊಲ್ಯಾಬ್ರೇಷನ್ನು ಇಷ್ಟ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಒಂದು ಮಾತಾಡ್ತಾರೇನೋ ಅಂತ. ಅದು ಬಿಟ್ಟಾಗ ಮ್ಯಾಕ್ಸ್ ಮಾಡಿರೋದ್ರಿಂದ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಈ ಟೀಮಿಗೆ ಟ್ಯೂನ್ ಆಗಿಬಿಟ್ಟಿದ್ದಾರೆ ಅವರು ಎಲ್ಲ. ಆ್ಯಂಡ್ ಡೈರೆಕ್ಟರ್ ಅವರು ತುಂಬ ಕಂಫರ್ಟಬಲ್ ಇದ್ದಾರೆ, ಡೈರೆಕ್ಟರ್ ಪಲ್ಸ್ ಹಿಡಿದಿದ್ದಾರೆ ಅವರು. So I think it's the best thing ಅಂದ್ಬಿಟ್ಟು ಅಜನೀಶ್. ಆ್ಯಂಡ್ ಬಟ್ ಅಜನೀಶ್ಗೆ ನನಗೆ ಗೊತ್ತಿರೋದು, sir he's achieved a lot, he's done a lot of work. But ಇವತ್ತಿಗೂ ಒಂದು ಸ್ಟೂಡೆಂಟ್ ಥರ ಅಷ್ಟು humble, actually very very humble person. ನಾವೇನಾದ್ರು ಫೋನ್ ಹಾಕಿದ ತಕ್ಷಣ ಮಧ್ಯರಾತ್ರಿನೂ ಸ್ಪಂದಿಸ್ತಾರೆ, ಬರ್ತಾರೆ, ಕೂತ್ಕೋತಾರೆ, ಮಾಡ್ತಾರೆ. ಈಗ ನಮಗೆ ಬೇಕಾಗಿರೋದು ಅದು. ಬರೀ ಒಂದು ಸೇಲಬಲ್ ನೇಮ್ ಅಲ್ಲ, ಮಾಡಬೇಕು.
ಕೆಲಸ ಮಾತಾಡ
ಇಲ್ಲ ಹಾಗೆ ಈಗ ಅರ್ಜುನ್ ಒಟ್ಟಿಗೆ ನಾನು ಮಾಡಬೇಕಾದ್ರೂ ಅವರು ಡೈರೆಕ್ಟರ್ ಆಗೋ ತನಕನೂ ಸುಮಾರು ಸತಿ ನಾವು ಮಾಡಿದ್ದೀವಿ. ಅಫ್ಕೋರ್ಸ್ ವಿಕ್ರಾಂತ್ ರೋಣದಲ್ಲೇ ಬ್ರೇಕ್ ಆಗಿದ್ದು because ಇವ್ರು ಬಂದರು, ಈ ಪ ಇವರು ಅನೂಪ್ ಅವರು ಪ್ಯಾಕೇಜಲ್ಲಿದ್ದರು ಅವರು. ನನಗೆ ಅವಾಗ ಅಜನೀಶ್ ಒಟ್ಟಿಗೆ ಕೆಲಸ ಮಾಡಿರಲಿಲ್ಲ, ಮೀಟ್ ಮಾಡಿದ್ದೆ ಅಷ್ಟೇ. ಬಟ್ ಅವಾಗ ಒಂದಾಯಿತು. ಆಮೇಲೆ Arjun got busy. See, these are two people actually I been very comfortable with ಇತ್ತೀಚಿನ ವರ್ಷಗಳಲ್ಲಿ. ಆ್ಯಂಡ್ ಅಜನೀಶ್ ನನಗೆ ಇವತ್ತಿಗೆ one phone call away, two cross away.
ಅಲ್ಲೇ ಪಕ್ಕದಲ್ಲೇ ಇದೆ.
So yes yes so it's very easy. And ನಮ್ಮ ಪಲ್ಸ್ ಅವ್ರು ಹಿಡಿತಾರೆ, ಅವ್ರು ಏನು ಮಾಡಬಲ್ಲರು ಅನ್ನೋದು ನಂಬಿಕೆ ನಮಗಿದೆ. ಆ್ಯಂಡ್ ತುಂಬ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಆ್ಯಂಡ್ ಹೊಸದಾಗಿ ಏನೋ ಸೌಂಡಿಂಗ್ ಕೊಡ್ತಾರೆ. ಈ ದಾದಾ ಯಾರು ಗೊತ್ತಾ, ಅದು ಅವ್ರದ್ದೇ, ಅದು ಅಂಡ್ ಬರ್ದು ಅವರೇ ಮಾಡ್ಕೊಂಡು ಬಿಡ್ ಬರೆದ್ಬಿಟ್ಟು ಬರೆದ್ಬಿಟ್ರು ಅವ್ರು ಅಲ್ಲೇ ಬರೆದ್ಬಿಟ್ಟು ಒಂದು ಫ್ಯಾನ್ ಬಾಯ್ ಮೂಮೆಂಟ್ ಥರ ಬರೆದ್ಬಿಟ್ಟು ಎಲ್ಲ ಮಾಡಿದ್ರು ಅವರು.
ನಾನು ನೆಕ್ಸ್ಟ್ ಕ್ವಶನ್ ಅದೇ ಇತ್ತು ಆ್ಯಕ್ಚುಲಿ. ಸಿ ನನಗೆ ತಿಳಿದಂಗೆ ಚಕ್ರಿ ಅವರು ನಾನು ನಿಮ್ಮನ್ನು ದಾದಾ ಅಂತ ಕರಿತೀವಿ ನಮ್ಮ ಸರ್ಕಲಲ್ಲಿ. ಇನ್ನೂ ಯಾರ್ಯಾರು ಕರೀತಾರೋ ನಿಮ್ಗೆ ಗೊತ್ತಿಲ್ಲ. ಬಟ್ ಅದು ಒಂದಷ್ಟು ಕಾಂಪ್ಲಿಕೇಶನ್ನು. ದಾದಾ ಅಂದರೆ ವಿಷ್ಣು ದಾದಾ ಅವರಿಗೆ ಕರಿಬೇಕು ಅಂತ ನನಗೆ ತುಂಬ ಜನ ಕಮೆಂಟ್ಸ್ ಹಾಕ್ತಾಯಿದ್ರು ಸೋಷಿಯಲ್ ಮೀಡ್ಯಾದಲ್ಲಿ. ನಾನು ಯಾವಾಗಾದರೂ ಅದನ್ನು ಟೈಟ್ಲ್ ಹಾಕಿ ಒಂದು ಸ್ಟೋರಿ ಮಾಡಿದ್ರು ಕೆಳಗಡೆ ಹಾಕ್ತಾರೆ ವಿಷ್ಣು ಸರ್ ಕರೀರಿ ಅಂತ. ಅದೇ ಟೈಟ್ಲಲ್ಲಿ ಈಗ ಒಂದು ಸಾಂಗ್ ಬರ್ತಿದೆ, ಅನೂಪ್ ಅವ್ರು ಬ್ಯೂಟಿಫುಲ್ಲಾಗಿ ಬರೆದಿದ್ದಾರೆ.
ನನಗೆ ಗೊತ್ತಿರೋದೇನೆಂದರೆ ಸರ್, ನನಗೆ ತುಂಬ ಆರಾಧಿಸುವಂಥ ಒಂದು ವ್ಯಕ್ತಿ ಅವರು. ನಾನು ದಾದಾ ಅಂತ ನನ್ನನ್ನು ಕರೀರಿ ಅಂತ ನಾನು ಯಾವತ್ತೂ ಹೇಳಿಲ್ಲ, ಅದನ್ನು ಒಪ್ಪೋದಿಲ್ಲ ನಾನು. ಇಲ್ಲಿ ಒಂದು ಥರ್ಡ್ ಪರ್ಸ್ಪೆಕ್ಟಿವ್, ಅದು ನೀವು ನೋಡಿದ್ರೆ ಆ ಸಾಂಗಲ್ಲೂ ಕೂಡ ಲಿಪ್ಪಿಂಗ್ ಇಲ್ಲ, ಯಾರೂ ನನಗೆ ಹಾಡ್ತಾ ಇಲ್ಲ. ಅದು ಒಂದು ಕಡೆ ಬರ್ತಾರ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾರೆ ಅದು ಆ್ಯಕ್ಚುಲಿ ಸಿನಿಮಾದಲ್ಲಿ
ಓಕೆ
ಎಲ್ಲೂ ಲಿಪ್ಪಿಲ್ಲ, ಅದು
ಓಕೆ.
ಎಲ್ಲೋ ಒಂದು ಕಡೆ ಬರ್ತಾರ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾ ಇರೋದು ಅದು. ಅರ್ಥ ಆಯ್ತಾ? ನಂಬರ್ ಒನ್. ಸೆಕೆಂಡು ಸರ್, ಒಬ್ಬ ಮನುಷ್ಯನ ನಾವು ಗೌರವಿಸ್ಬೇಕಾದ್ರೆ, ಈಗ ನೀವೊಂದು ಊರು, ಒಂದು ಊರನ್ನು ಗೌರವಿಸ್ಬೇಕಾದ್ರೆ ಅದನ್ನು ಸರ್ನೇಮಾಗಿ ಇಟ್ಕೋತೀರಿ. ಆ ಊರು ನಿಮ್ಮದಲ್ಲ ಸರ್, ತಿಳ್ಕೊಳ್ಳಿ ಅದು. ಆ ಊರಲ್ಲಿ ಇರೋದ್ರಿಂದ ಆ ಗೌರವ, ಅದ್ರ ಮೇಲಿರೋ ಪ್ರೀತಿಗೆ ಅದು ಹೆಸರು ಬರುತ್ತೆ ಹೊರತು ತಂದೆ ಇದ್ದಂಗೆ ಸರ್. ನಾವು ತಂದೆ ಆಗೋಕ್ಕಾಗುತ್ತಾ? ಸುದೀಪ್ ಸಂಜೀವ್, ಸಂಜೀವ್ ಅಲ್ಲಿದೆ. ಹಾಗೆ ನಾನು ಆರಾಧಿಸ ಆರಾಧಿಸುವಂಥ ಒಂದು ವ್ಯಕ್ತಿ, ಅದನ್ನು ನೀವು ಯಾರೋ ನೋಡಿದಾಗ ಇಲ್ಲ ನಮ್ಗೆ ಅವ್ರು ನೋಡೋಕ್ಕಾಗತ್ತೆ, ಅದೇ ಥರ ನೋಡ್ದಂಗೆ ಆಗುತ್ತೆ ಅಂತ ಕರೆದಾಗ ಸ್ಪಂದಿಸಬಲ್ಲೆ ಹೊರತು ಅದು ನಂದು ಅಂತ ನಾನು ಯಾವತ್ತೂ ಹೇಳಿಲ್ಲ. ಆ್ಯಂಡ್ ನಾನು ಅವ್ರನ್ನ ನಾವು ಇವತ್ತವರೆಗೂ ಸರ್ ಅಂತ ಕರಿತಾ ಇದ್ವಿ, ಅಪ್ಪಾಜಿ ಕರಿತಾ ಇದ್ವಿ, ನಂದು ಅಲ್ಲಿಗೆ ಅಲ್ಲಿಗಿದೆ. ಸೊ ನಾನು ಈ ವರ್ಡನ್ನು ಅವರಿಗೆ ನಾನು ಯಾವತ್ತೂ ಕನೆಕ್ಟ್ ನಾನು ಮಾಡಿಲ್ಲ. ನನಗೆ ಅಪ್ಪಾಜಿ ಅಂತ ಕರೀತೆ ಸರ್, ಹೋಗಿ ಕಾಲಿಗೆ ಬೀಳ್ತಾ ಇದ್ವಿ, ಕೂತ ಅಪ್ಪ ಅಣ್ಣ ಅಪ್ಪ ಅಪ್ಪಾಜಿ ಹೇಳಿ ನನ್ನ ಒಟ್ಟಿಗೆ ಹಂಗೆ ಇದ್ದಿದ್ದು. ಆ್ಯಂಡ್ ನಾನು ಇವತ್ತಿಗೂ ಹೇಳ್ತೀನಿ, ನಾನು ಒಂದು ಒಳ್ಳೆ ಇದಕ್ಕಿಂತ ಉದಾಹರಣೆ ಏನು ಕೊಡಲಿ ಹೇಳಿ, ಒಂದು ಊರಲ್ಲಿ ಹುಟ್ಟಿದಾಗ ಆ ಹೆಸರು ಇಟ್ಕೋತೀರಿ, ಗೌರವದ ಮೇಲೆ ಇಟ್ಕೋತೀರಿ ಹೊರತು ನಂದು ಅಂತ ಬರಲ್ಲ ಅದು. ಕರ್ನಾಟಕದಲ್ಲಿ ಸಿಂಹ ಅಂದರೆ ಒಬ್ಬರೇ, ದಾದಾ ಅಂದರೆ ಒಬ್ಬರೇ ಸರ್. ಇನ್ನು ಸೈಡಲ್ಲಿ ಎಲ್ಲ ಒಂದಿಷ್ಟು ಬರೀಬೋದು, ಕರಿಬೋದು, ಹೋಗ್ಬೋದು. ಸರಿ, ನಾವು ನೋಡೋ ರೀತಿ ಅಲ್ಲ. ಈಗ ನನಗೆ ಬೇರೆಯವ್ರು ನನ್ನನ್ನು ಯಾವ ರೀತಿ ನೋಡಬೇಕು ಅಂತ ನಾನು ಹೇಳೋಕ್ಕಾಗಲ್ಲ ಸರ್. ನಾವು ಅವ್ರನ್ನ ರೂಢಿ ನೋಡೋ ರೀತಿ ಯಾವತ್ತೂ ಚೇಂಜ್ ಆಗಿಲ್ಲ, ಅದನ್ನು ತಿಳ್ಕೊಳ್ಳಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.